ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಂತ ಭಟ್ರು ಮಂತ್ರ ಶುರು ಮಾಡಿದ ಕೂಡಲೇ ಎಲ್ಲರಿಗೂ ಗೊತ್ತು ಇದೇನೋ ಶುಭ ಕಾರ್ಯಕ್ಕೆ ನಡೀತಿದೆ ಅಂತ. ಹೌದು, ನಾನು ನಿಮಗೀಗ ಹೇಳ್ತಾ ಇರುವಂಥದ್ದು ಒಂದು ಶುಭ ಕಾರ್ಯ, ಅಂದರೆ ಮದುವೆಯ ಬಗೆಗೆ ಒಂದು ನನ್ನ ಅನುಭವದ ಮಾತನ್ನು ನಿಮ್ಮ ಮುಂದಿಡಲಿಕ್ಕೆ ತುಂಬ ಖುಷಿ ಪಡ್ತೇನೆ. ಏನು ಗೊತ್ತುಂಟಾ, ಒಂದು ದಿನ ನಮ್ಮ ಪಕ್ಕದ ಮನೆಯಲ್ಲಿ ಮದುವೆ ನಡೀತಾ ಇತ್ತು, ಆರಂಭ ಆಯಿತು. ಪಾಪ ತುಂಬ ಬಡವರು, ಆ ಬಡವರು ಆದರೂ ಕೂಡ ಯಾವುದಕ್ಕೂ ಕಡಿಮೆ ಆಗಲಿಲ್ಲ. ಯಾವುದು ಹೀಗೆ ಹಿಂದಿನ ಕಾಲದಲ್ಲಿ ಹೆಣ್ಣಿಗೆ ಹೆಣ್ಣು ಹೆತ್ತರು ಒಂದು ಬಿಟ್ಟರೆ ಒಂದು ದೊಡ್ಡ ಒಂದು ಪನಿಷ್ಮೆಂಟ್ ಅಂತಿತ್ತು. ಅಂತಹ ಕಾಲದಲ್ಲಿ, ನಾವೆಲ್ಲ ಹುಟ್ಟಿದ ಕಾಲದಲ್ಲಿ, ಅವಾಗ ಆ ಮಗಳಿಗೆ ಮದುವೆ ಮಾಡೋದೇ ದೊಡ್ಡ ಕಷ್ಟ. ಸರಿ, ಆದರೂ ಪಾಪ ಆ ಹುಡುಗಿ ಸವಿತಾ ಅಂತ, ಸವಿತನ ಮದುವೆಯನ್ನು ಅವರು ಅಪ್ಪ ಮದುವೆ ಮಾಡಲೇಬೇಕಲ್ಲ, ಒಬ್ಬಳೇ ಮಗಳು, ಮದುವೆ ಮಾಡದೇ ಇದ್ದರೆ ಎಲ್ಲ ಅಪವಾದ ಆಗ್ತದೆ. ಆಗಿನ ಕಾಲದಲ್ಲೆಲ್ಲ ಬಹಳ ಒಂದು ಹೆಣ್ಣು ಮಕ್ಕಳನ್ನು ಮದುವೆ ಮಾಡುವ ಬಗೆಗೆ ತುಂಬ ತುಂಬ ತಲೆನೋವಿತ್ತು ತ ತಂದೆ ಅಥವಾ ತಾಯಿಗೆ. ಅದೇ ರೀತಿ ಇವಳಿಗೂ ಮದುವೆ ಗೊತ್ತು ಮಾಡಿದರು. ಗೊತ್ತು ಮಾಡಿದರು ಗೊತ್ತು ಮಾಡಿದ ಕೂಡಲೇ ಏನು ದೊಡ್ಡ ಶ್ರೀಮಂತರ ಹುಡುಗ, ಶ್ರೀಮಂತರ ಹುಡುಗ ಅಲ್ವಾ, ಕಲ್ತಿದ್ದಾನೆ, ಆದ್ದರಿಂದ ಅವನನ್ನು ಒಪ್ಪಿಸಿದರು. ನಮ್ಮಪ್ಪನನ್ನು ಕರೆದು ಇಂತಹ ಒಂದು ಮದುವೆ ಮಾಡ್ತಾ ಇದ್ದೇವೆ, ನೀವು ಬರಬೇಕು ರಾಯರೇ ಅಂತ ಕರೆದ್ರು. ನಮ್ಮಪ್ಪ ಮೊದಲೇ ದಾನಶೂರ ಕರ್ಣ, ಅವ್ರು ಆಯಿತು ನೀವು ಮದುವೆ ಎಲ್ಲ ಏರ್ಪಾಡು ಮಾಡಿ, ನಾನೆಲ್ಲ ಹಣ ಸಹಾಯ ಮಾಡ್ತೇನೆ ಅಂದರು. ಸರಿ, ಪಾಪ ಅವರು ನೀವು ಹಣ ಸಹಾಯವಲ್ಲ, ನನಗೆ ಸಾಲ ಅಂತ ಕೊಡಿ ರಾಯರೇ ಅಂದರು. ನಮ್ಮಪ್ಪ ಅದಕ್ಕೂ ಹ್ಞೂ ಅಂದರು. ಸರಿ, ಪಕ್ಕದ ಮನೆಯ ಸವಿತನಿಗೆ ಮದುವೆ. ನಾನು ಮತ್ತು ನನ್ನ ತಂಗಿಯರೆಲ್ಲ ಹೋಗಿದ್ದೆವು. ಯಾಕೆ ಅಂದರೆ ಅವ್ರಿಗೆ ಭಾರಿ ಒಂದು ಪ್ರೀತಿ ನಾವಂದರೆ. ಸರಿ, ಮದುವೆ ಎಲ್ಲ ನಿಶ್ಚಯ ಆಗಿತ್ತು. ಸರಿ, ಮದುವೆ ಕೂತ್ಕೊಂಡಿದ್ದಾರೆ, ಎಲ್ಲ ಆಯಿತು. ಹುಡು ಉಂಟಲ್ಲ, ಆಗಿನ ಕಾಲದಲ್ಲೆಲ್ಲ ಮದುವೆ ಅಂದರೆ ಅನೇಕ ಸಂಪ್ರದಾಯಗಳಿರ್ತದೆ. ಸರಿ, ಎಲ್ಲ ದೂರಿ ಮದುವೆ ಮಾಡಲೇಬೇಕಲ್ಲ. ಸರಿ, ಮದುವೆ ಎಲ್ಲ ಇದು ಮಾಡಿದ್ದಾರೆ. ಮದುವೆಗೆ ಈಗ ಆರಂಭದಲ್ಲಿ ಗೌರಿ ಪೂಜೆ ಅಂತ ಹೆಣ್ಣಿನ ಕಡೆಯಿಂದ. ಸರಿ, ಹೆಣ್ಣಿನ ಕಡೆಯಿಂದ ಗೌರಿ ಪೂಜೆಗೆ ಎಲ್ಲ ತಯಾರಿಯಾಗಿದೆ. ಅದರ ಪಕ್ಕದಲ್ಲಿ ಮ ಅವನಿಗೆ ಕೊಡಬೇಕಾದಂತಹ, ಯಾರಿಗೆ, ಹುಡುಗನಿಗೆ ಕೊಡುವ ಒಂದು ಮಧುಪರ್ಕ ಅಂತಾರೆ, ಅಥವಾ ಆಗ ವರಪೂಜೆ ಅನ್ನುವಂತ ಹೇಳ್ತಾರೆ. ಆ ವರಪೂಜೆಗೆ ಕೊಡುವ ಆ ವರದಕ್ಷಿಣೆಯು ಎಲ್ಲ ಬೆಳ್ಳಿ ಸಾಮಾನುಗಳನ್ನು, ಅಡಿಗೆ ಸಾಮಾನುಗಳನ್ನೆಲ್ಲ ಜೋಡಿಸಿಟ್ಟಿದ್ರು. ಅದೇ ರೂಮಿನ ಒಂದು ಬದಿಯಲ್ಲಿ ಸಣ್ಣವರು, ಸಣ್ಣ ಮನೆ ಪಾಪ ಬಡವ್ರದ್ದು. ಸರಿ, ಅವರು ಏನು ಮಾಡಿದರು, ಆ ಮನೆಯಲ್ಲಿ ಒಂದು ಕಡೆ ಗೌರಿ ಪೂಜೆಗೆ ಇಟ್ಟಿದ್ದಾರೆ. ಸರಿ, ಗೌರಿ ಪೂಜೆ ಮಾಡ್ತಾ ಇದ್ದಾಳೆ. ಅವಾಗೇನಾಗುತ್ತೆ, ಇವರದ್ದೆಲ್ಲ ಸಂಪ್ರದಾಯ ಉಂಟು, ಏನು ಗೌರಿ ಪೂಜೆ ಮಾಡುವುದು ಮೌನ ಗೌರಿ ಪೂಜೆ ಅಂತ. ಮೌನ ಗೌರಿ ಪೂಜೆ ಅಂದರೆ ಅವಳು ಗೌರಿ ಪೂಜೆ ಮಾಡ್ತಾ ಇರಬೇಕು. ಎಷ್ಟು ಥರ ಮಾಡ್ತಾ ಇರಬೇಕಂದ್ರೆ, ಹುಡುಗನ ತಾಯಿ ಅವ್ರ ಕಡೆ ಅವರು ಬಂದು ಅವಳಿಗೆ ಇದು ಮಾಡಿ ಆರತಿ ಮಾಡಿ ಅವಳಿಗೆಲ್ಲ ಹೂವು ಕುಂಕುಮ ಅರಿಶಿನ ಎಲ್ಲ ಕೊಟ್ಟು ಸೀರೆ ಕೊಟ್ಟು ಅವಳನ್ನು ಕೈ ಹಿಡಿದು ನಿನಗೆ ಆಶೀರ್ವಾದ ಮಾಡ್ತೇವೆ ಅಂತ ಹೇಳಬೇಕು. ಅದು ಮಾತು ಬಿಡಿಸೋದು. ಆಗ ಅವಳು ಮೌನ ಬಿಡಬೇಕು. ಅಷ್ಟರವರೆಗೂ ಅವಳು ಮೌನದಲ್ಲಿಯೇ ಪೂಜೆ ಮಾಡ್ತಾ ಇರಬೇಕು. ಪೂಜೆ ಮಾಡ್ತಾ ಅವಳು ನನಗೆ ಗಂಡನಿಗೆ ಒಳ್ಳೆಯದನ್ನು ಮಾಡು, ನನಗೆ ಒಳ್ಳೆ ಗಂಡನಿಗೆ ಒಳ್ಳೆ ಬುದ್ಧಿ ಕೊಡು, ಹಾಗೆ ಹೀಗೆ ಏನು ಉಂಟಲ್ಲ ಹಿಂದಿನವರೆಲ್ಲ ಹೇಳಿರ್ತಾರೆ. ಪಾಪ ಅವಳು ಮಾಡ್ತಾ ಇದ್ಲು. ಸವಿತಾ ಪೂಜೆ ಮಾ ಇದು ಗೌರಿ ಪೂಜೆ ಮಾಡ್ತಾ ಇದ್ದಾಗ ಅವರಪ್ಪ ರೂಮ್ ಒಳಗೆ ಬಂದರು. ರೂಮ್ ಒಳಗೆ ಬಂದವರು ಎಲ್ಲ ಕಡೆ ಇದು ಮಾಡ್ತಾ ಇದ್ದಾರೆ, ಬೊಬ್ಬೆ ಹೊಡಿತಿದ್ದಾರೆ, ನನ್ನ ಶಾಲೆಯಲ್ಲೇ ನನ್ನ ಶಾಲೆಯಲ್ಲೇ ನನ್ನ ರೇಷ್ಮೆ ಶಾಲೆಯಲ್ಲೇ ಅಂತ. ಪಾಪ ಅವರಮ್ಮ ಕಂಗಾಲಾದರು, ಎಲ್ಲಿ ಹೋಯ್ತಪ್ಪ ರೇಷ್ಮೆ ಶಾಲು, ನಾನು ಅಲ್ಲೇ ಕವಾಟಿನ ಪಕ್ಕದಲ್ಲಿ ಗೂಟದಲ್ಲಿ ನೇತಾಕಿಟ್ಟಿದ್ನಲ್ಲ, ಎಲ್ಲಿ ಹೋಯಿತು ಅಂತ. ಎಲ್ಲರೂ ಹುಡ್ಕೋರೆ, ಎಲ್ಲ ಕಡೆ ಹುಡ್ಕೈತು. ಅಪ್ ಅವರ ಅಪ್ಪನಿಗಂತೂ ಸಿಟ್ಟು ಅಂದರೂ ಸಿಟ್ಟು ಬಂತು. ಏಕೆಂದರೆ ಅಲ್ಲಿ ಬಳ ಭಟ್ರು ಕರೀತಾ ಇದ್ದಾರೆ, ಬನ್ನಿ ಭಟ್ ರಾಯರೇ, ಬನ್ನಿ ರಾಯರೇ ಅಂತ. ಸರಿ, ನಮ್ಮಪ್ಪ ಹೇಳಿದರು, ನೀವು ಇದು ಮಾಡಿ ಹುಡುಕಿ ಎಲ್ಲಿದೆ ಅಂತ, ಬೇಗ ಇದು ಮಾಡ್ಕೊಂಡು ಶಾಲು ಹಾಕ್ಕೊಂಡು ಬನ್ನಿ ಅಂತ. ಇಲ್ಲಿ ಏನಾಗಿದೆ, ಪಾಪ ಹುಡುಗಿ ಕುತ್ಕೊಂಡಿದ್ದಾಳಲ್ಲ, ಆ ಕುತ್ಕೊಂಡಲ್ಲಿ ಹಾಸಿದ ಮಣೆಗೆ ಬರೀ ಇದೇ ಕುತ್ಕೊಳ್ಳಿಕ್ಕಿಲ್ಲ ಮಕ್ ಪೂಜೆ ಕೂರುವಾಗ. ಆ ಶಾಲನ್ನು ಅವನು ರುಮಾಲ್ ತ ಹೆಗಲ ಮೇಲೆ ಹಾಕೋ ಶಾಲನ್ನು ಯಾರೋ ಪುಣ್ಯಾತ್ಮರು ಇವಳ ಮಂಚ ಇದಕ್ಕೆ ಹಸೆ ಮಣೆ ಅಂತೇವಲ್ಲ, ಆ ಮಣೆಯ ಮೇಲೆ ಹಾಕಿದ್ದಾರೆ. ಅವಳಲ್ಲಿ ಕೂತಿದ್ದಾಳೆ. ಅವಳಿಗೆ ಮಾತಾಡೋ ಹಾಗಿಲ್ಲ, ಅಪ್ಪ ಇಲ್ಲುಂಟು ನಿಮ್ಮ ರುಮಾಲ್ ಅಥವಾ ಶಾಲು ಇಲ್ಲುಂಟು ಅಂತ ಹೇಳೋ ಹಾಗಿಲ್ಲ. ಅವಳು ಏನು ಮಾಡ್ತಿದ್ದಾಳೆ, ಇದು ಸನ್ನೆ ಮಾಡ್ತಾಳೆ, ಇದು ಮಾಡ್ತಾಳೆ, ಎಲ್ಲ ಆಚೆ ಈಚೆ ಅಲಗಾಡ್ತಾಳೆ. ಆದರೆ ಅಪ್ಪನಿಗೆ ಆ ಕಡೆ ಗಮನ ಬರಲಿಲ್ಲ ಅವಳ ಅಪ್ಪನಿಗೆ. ಅವ್ರು ಒಬ್ಬ ಹೆಂಡತಿಗೆ ಬೈಯೋದ್ರಲ್ಲೇ ಇದ್ದಾರೆ. ಆಗ ಅವಳಿಗೆ ಸಡನ್ನಾಗಿ ಒಂದು ಯೋಚನೆ ಬಂತು, ಯಾರಿಗೆ, ಸವಿತಾನಿಗೆ. ಅವಳು ಅದು ಪೂಜೆಗಿಟ್ಟ ಗಂಟೆ ಇರ್ತದಲ್ಲ, ಗಂಟಾಮಣಿ ಅಂತಾರೆ, ಆ ಗಂಟೆ ಟನ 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 ಅಂತ ಗಂಟೆ ಬಾರಿಸ್ಬಿಟ್ರು. ಅಲ್ಲಿ ಆಗೆಲ್ಲ ಸಂಪ್ರದಾಯ ಏನು, ಗಂಟೆ ಬಾರಿಸಿ ಬಿಟ್ಟರೆ ಇದ್ರದ್ದು ಪೂಜೆಗೆ ಆಯಿತು, ರೆಡಿ ಆಯಿತು, ಎಲ್ಲ ಬರಬೇಕು ಅಂತ. ಇವರು ಬಂದು ಸೋದರ ಮಾವ ಹೆಣ್ಣನ್ನು ಕರ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಬಂದು ನುಗ್ಗಿದ್ರು. ಇವ್ರಿಗೆಲ್ಲ ಸಿಟ್ಟು ಬಂತು, ಇನ್ನೂ ಸರಿ ರೆಡಿ ಆಗಿಲ್ಲ, ಹುಡುಗಿ ಅಪ್ಪ ದಾರೆ ಎರೆದು ಕೊಡುವವನು ಮುಂಡಾಸ್ ಕಟ್ಕೊಂಡಾಗಿದ್ದೆ ತಲೆಗೆ, ಆದರೆ ಹೆಗಲ ಮೇಲೆ ಬರೀದೆ ಬೋಳು ಮೈ ಬಿಟ್ಕೊಂಡು ಹೋಗೋಕ್ಕಾಗತ್ತಾ, ಶಾಲ್ ಬೇಕಲ್ವಾ, ಶಾಲಿಲ್ಲ. ಆಗ ಇವನು ಕೇಳಿದರು, ಯಾಕೆ ನೀನು ಶಂಗ್ ಇದು ಬಾರಿಸಿದ್ದಿ ಅಂತ. ಆಗ ಎಲ್ಲರೂ ನೋಡುವಾಗ ಅವಳು ತೋರಿಸಿದ್ಲಂತೆ ಶಾಲು ಇಲ್ಲಿ ಹಾಸಿ ಇದೆ ಅಂತ. ಹೀಗೆ ಅವಳು ಆ ಗಂಟೆ ಬಾರಿಸೋದ್ರ ಮೂಲಕ ಅವಳೊಂದು ಶಾಲು ಇಲ್ಲಿದೆ ಅಂತ ತೋರಿಸಿದ್ರು. ಮತ್ತೆ ಕಡೆಗೆ ಬಂದವರೆಲ್ಲ ನಗಾಡಿಕೊಂಡು ವಾಪಸ್ ಮಂಟಪಕ್ಕೆ ಹೋಗ್ತಾರೆ. ಮತ್ತೆಲ್ಲ ಆಗಿ ಮತ್ತೆ ಮದುವೆ ಶುರುವಾಯಿತು. ಮದುವೆ ಶುರುವಾಗುವಾಗ ಏನಾಗ್ತದೆ, ಇಬ್ಬರಿಗೂ ಮಧ್ಯೆ ಒಂದು ಪರದೆ ಇದು ಬಿಡ್ತಾರೆ, ನಿಮ್ಗೆ ಗೊತ್ತುಂಟು ಯಾವುದು, ಮನ್ ಅಂತರ್ಪಟ ಅಂತ ಹೇಳ್ತಾರೆ. ಆ ಅಂತರ್ಪಟವನ್ನು ಹಿಡಿದು ಕೂಡಲೇ ಆ ಹುಡುಗ ಹೇಳ್ತಾನೆ, ಎಂತ ಗೊತ್ತಾ, ಏ ತೆಗೀರ್ರೆ, ಆ ಹುಡುಗಿನ ನಾನು ಅವತ್ತೇ ನೋಡಿದ್ದೇನೆ, ಅವಳು ಕಾಲೇಜಿಗೆ ಹೋಗುವಾಗಲೇ ನೋಡಿದ್ದೇನೆ ಅಂದ್ರು. ಎಲ್ಲರೂ ಹೋ ಅಂತ ನಗಾಡಿದರಂತೆ, ಹಾಗೆಲ್ಲ ಮಾತಾಡಬಾರ್ದು ಮಾರಾಯ ಅಂತ. ಸರಿ, ಹುಡುಗ ಸುಮ್ಮನೆ ಇದ್ದ. ಆಮೇಲೆ ಕೊನೆಗೆ ಆಯಿತು, ದಾರ ಇದು ಇದಾಯಿತು, ಜೀರಿಗೆ ಬೆಲ್ಲ ಜಾರಿ ಆಯಿತು, ಹಾರ ಹಾಕಿ ಆಯಿತು. ಆಮೇಲೆ ಕೊನೆಗೆ ಮಂಟಪದಲ್ಲಿ ಕೂರಿಸಿದ್ರು ಅವ್ರನ್ನ. ಕೂರಿಸಿ ಅವರಿಗೆ ಎಲ್ಲ ಇದನ್ನೆಲ್ಲ ಕೊಟ್ಟರು. ಏನು ಭಟ್ರು ಹೇಳಿದ್ರಂತೆ ಹುಡುಗನಿಗೆ, ನೋಡಪ್ಪ ಆಚಮನ ಮಾಡು ಅಂತ. ಹುಡುಗ ಎದ್ದೋದ. ಇವರೆಲ್ಲರಿಗೂ ಆಶ್ಚರ್ಯ, ಏನು ಯಾಕೆಂದರೆ ಕಾಲ ಸರಿ ಇಲ್ಲ ನೋಡಿ, ಎಲ್ಲೋ ಹುಡುಗ ಮದುವೆ ಸರಿಯಾಗಿಲ್ಲ ಕ್ರಮ ಅಂತೇಳಿ ಎದ್ದೋದ್ನೇನೋ ಅಂತ. ಎಲ್ಲರೂ ಹುಡುಗಿ ಹುಡುಗನ ಅಪ್ಪ ಅಮ್ಮನಿಗೂ ಕೂಡ ಆಶ್ಚರ್ಯ ಆಯ್ತು, ಇವ್ನು ಎಲ್ಲಿ ಹೋದ್ನಪ್ಪ ಅಂತ. ಒಂದು ಸ್ವಲ್ಪ ಹೊತ್ತಾಗುವಾಗ ವಾಪಸ್ ಬಂದ. ಬಂದ ಕೂಡಲೇ ಎಲ್ಲಿ ಹೋಗಿದ್ದೆ ಕೇಳಿದರು. ಅದೇ ನೀವು ಹೇಳಿದ್ರಲ್ಲ ಆಚೆ ಮನೆ ಹೋಗು ಅಂತ, ನಾನು ಆಚೆ ಮನೆಗೆ ಹೋಗಿ ಬಂದೆ, ಅವರು ರಾಯರ ಮನೆಗೆ ಹೋಗಿ ಬಂದೆ. ಎಲ್ಲರೂ ಹೋ ಅಂತ ನಗಾಡಿದ್ರು, ಎಂಥ ಮಾರಾಯ ಆಚಮನ ಮಾಡು ಅಂದ್ರೆ ನಿಂಗೆ ಗೊತ್ತಿಲ್ವಾ ಅಂತ. ನೋಡಿ ಯೋಚನೆ ಮಾಡಿ, ಇಂಥ ಹುಡುಗರು ಅವರಿಗೆ ಏನೋ ಅವನಿಗೆ ಗಾಯತ್ರಿ ಗಟ್ಟ ಹತ್ತಿದೆ, ಮಂತ್ರ ತಂತ್ರ ಒಂದೂ ಗೊತ್ತಿಲ್ಲ, ಆಮೇಲೆ ಇವನು ಆಚಮನ ಮಾಡು ಅಂದರೆ ಆಚೆ ಮನೆಗೆ ಹೋಗ್ತಾನೆ. ಇಂಥವರಿಗೆ ಈ ವರಪೂಜೆ ಅಂತ ಹೇಳಿ ಅಷ್ಟೊಂದು ಬೆಳ್ಳಿಯ ಹರಿವಾಣ, ಬೆಳ್ಳಿ ತಂಬಿಗೆ, ಬೆಳ್ಳಿಯ ಕವಳಿಗೆ ಸೌಟು ಎಲ್ಲ ಕೊಟ್ಟಿದ್ದಾರಲ್ಲ ಇವರಪ್ಪ ಸವಿತನಪ್ಪ ಅಂತ ನಾವು ನನ್ನ ತಂಗಿ ಎಲ್ಲ ಮಾತಾಡಿಕೊಂಡು, ಎಂಥ ಇದಲ್ವ ಅವಸ್ಥೆ ಇದು, ಯಾಕೆ ಬೇಕು ಇಂಥ ಸಂದರ್ಭಗಳು ಅಂತ ಹೇಳಿ ನಾವು ಯೋಚನೆ ಮಾಡಿದ್ದು. ಅಷ್ಟೆಲ್ಲ ಆಯಿತು, ಮತ್ತು ಮದುವೆನೂ ಆಯಿತು. ಮದುವೆ ಆದಮೇಲೆ ಶುರು ಆಯಿತು ನೋಡಿ ಮರ್ರೆ. ಈಗೆಲ್ಲ ಆದರೆ ಏನು ಮಾಡ್ತಾರೆ, ಪಾಯಸ ಹಾಕುವಾಗ ಇದು ಮಾಡುವಾಗ ಎಲ್ಲ ಬಡಿಸುವಾಗ ನಮ್ಮ ಸೌತ್ ಕೆನರಾದಲ್ಲಿ ಸ್ಪೆಷಲ್ ಪಾಯಸ ತಂದು ಕೂಡಲೇ, ಹೋಳಿಗೆ ತಂದು ಕೂಡಲೇ ಪಾಡಿ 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 ಎನ್ನುವಂಥದ್ದು. ಇವರು ಪಾಡಿ ಪಾಡಿ ಅನ್ನೋದು ಕೂಡಲೇ ಪಾಯಸ ಸಾರಿ ಹೊಡೆಯೋದು. ಈಗ ಸಹ ಯಾರು ಪಾಯಸ ತಿನ್ನುವವರೇ ಇಲ್ಲ. ಒಂದು ಕಾಲದಲ್ಲಿ ಎಷ್ಟು ಪಂತ ಕಟ್ಟಿ ಪಾಯಸ ತಿಂತಾಯಿದ್ರು, ಪಂತ ಕಟ್ಟಿ ಹೋಳಿಗೆ ತಿಂತಾಯಿದ್ರು, ಆ ಕಾಲ ಇತ್ತು. ಅಂತಹ ಒಂದು ಇದು ಆಯಿತು. ಸರಿ, ಇಂಥ ಹುಡುಗನಿಗೆ ಮದುವೆನೂ ಆಯ್ತಲ್ಲ. ಸರಿ, ಏನು ಮಾಡಿದರು, ಅದಾದ ಊಟ ಹುಡುಗ ಹುಡುಗಿನ ಊಟಕ್ಕೆ ಕೂರಿಸಿದ್ದಾರೆ. ಸಂಪ್ರದಾಯ ಅಂತೆ ಏನು, ಹುಡುಗನ ತಲೆ ಮೇಲೆ ಮತ್ತು ಹುಡುಗಿಯ ತಲೆ ಮೇಲೆ ಹಪ್ಪಳ ತಟ್ಟುವುದು ಎಲ್ಲ ದೊಡ್ಡವರು ಬಂದು. ನನಗೆ ಒಂದು ರೀತಿ ಮುಜುಗರ ಆಯಿತು. ಆ ರೇಷ್ಮೆ ಸೀರೆ ಪಾಪ ಎಷ್ಟು ಕಷ್ಟಪಟ್ಟು ಸಾಲ ಮಾಡಿ ಸವಿತನಿಗೆ ಸೀರೆ ಉಡಿಸಿದ್ದಾರೆ, ಇವರು ಇದ್ರ ಮೇಲೆ ಹಪ್ಪಳ ತಟ್ಟಿ ಅದರದ್ದು ಪುಡಿ ಎಲ್ಲ ಬಿದ್ದು ಎಣ್ಣೆಯಿಂದ ಸೀರೆ ಹಾಳಾಗೋದಿಲ್ವಾ, ಇದೆಲ್ಲ ಯಾಕೆ ಬೇಕು ಅನ್ನುವಂಥದ್ದು. ಅಷ್ಟೊತ್ತಿಗೆ ನಾನೇನು ಮಾಡಿದೆ, ಒಂದು ಬಟ್ಟೆನ ಅವರ ಹುಡುಗಿ ತಲೆ ಮೇಲೆ ಹಾಕೋಕೆ ಹೋದೆ. ಅದ್ರ ಜೋರು ಮಾಡಿದರು, ಅಯ್ಯೋ ಪಕ್ಕ ದೊಡ್ಡದು ಹೆಂಗಸರೆಲ್ಲ, ನೀವು ತಲೆ ಮೇಲೆ ಬಟ್ಟೆ ಹಾಕಬಾರ್ದಮ್ಮ, ಏನು ಏನಂತ ತಿಳ್ಕೊಂಡಿದ್ದಿ ಅಂತ. ನನಗೆ ಓ ಇದು ಸಂಪ್ರದಾಯ ಏನುಂಟೋ ಗೊತ್ತಿಲ್ಲ ಅಂಥೇಳಿ ನಾನು ಸರಿ ಸುಮ್ಮನೆ ಅದೇ. ಅಷ್ಟೊತ್ತಿಗೆ ಶುರುವಾಯಿತು ಊಟದ್ದೆಲ್ಲ. ಎಲ್ಲ ಊಟದ ಜೊತೆಯಲ್ಲಿಯೇ ಹುಡುಗಿಗೆ ಚಕ್ಕುಲಿ ಹಾರ ಅಂತೆ, ತೊಂಡೆಕಾಯಿ ಹಾರ ಅಂತೆ, ಅಲಸಂಡೆ ಹಾರ ಅಂತೆ, ನುಗ್ಗೆಕಾಯಿ ಹಾರ ಅಂತೆ, ಹುಡುಗ ಹುಡುಗಿಗೆಲ್ಲ ಹಾಕಿದ್ದೇ ಹಾಕಿದ್ದು, ಬೀಗರಿಗೂ ಎಲ್ಲ ಅಂಥ ಹಾರಗಳನ್ನು ಹಾಕಿ ಎಲ್ಲ ಚುಡಾಯಿಸ್ಕೊಂಡು ಎಲ್ಲ ಇದು ಮಾಡಿದರು. ಸರಿ, ಊಟ ಪಾಯಸದ ಹಂತಕ್ಕೆ ಬರುವಾಗ ಹಾಡುಗಳು ಶುರುವಾಯಿತು. ಅದು ಯಾವುದು? ಬೀಗರ ಹಾಡು.
ನಮ್ಮ ಘಟ್ಟದ ಮೇಲೆ ಬೀಗರ ಹಾಡು ಭಾರಿ ಇದು. ಏನು ಬೀಗರ ಹಾಡು ಇಲ್ಲದೇ ಇದ್ರೆ ಅದು ಮದುವೆನೇ ಅಲ್ಲ ಅಂತ. ಎಂಥದ್ದು ಬೀಗರ ಹಾಡು? ಇವರು ಇದು ಮಾಡಿದರು, ಏನು ಹುಡುಗಿ ಕಡೆಯವರು ನಾವೇನು ಕಡಿಮೆ ಅಂತ. ಅವರು ಒಬ್ಬ ಯಾರೋ ಒಬ್ಬಳು ತಾಯಿ ಹೇಳಿದ್ಲು, ಎಲ್ಲೆಲ್ಲಿ ಹುಡುಕಿದರು ಹೆಣ್ಣಿಲ್ಲ, ನಮ್ಮನ್ನು ಬಿಟ್ಟರೆ ಗತಿ ಇಲ್ಲ ಅಂತ. ಅಂದರೆ ನೀವು ಎಲ್ಲೆಲ್ಲಿ ಹುಡುಕಿದ್ರು ನಿಮಗೆ ಹುಡುಗಿ ಸಿಗಲಿಲ್ಲ, ನಮ್ಮ ಹುಡುಗಿನ ಬಿಟ್ಟರೆ ನಿಮಗೆ ಗತಿ ಇಲ್ಲ ಅಂತ. ಅವ್ರಿಗೆ ಸಿಟ್ಟು ಬಂತು. ಅದಕ್ಕೆ ಅವ್ರು ಏನು ಮಾಡಿದರು, ನಾವು ಅಲ್ಲೇ ಅಲ್ಲ, ನಾವು ಬೇರೆ ಒಳ್ಳೆ ಹುಡುಗಿ ನೋಡಿದ್ದೆವು ಅಂತೇಳಿ ಸಿಟ್ಟು ಮಾಡಿಕೊಂಡ್ರು. ಸಿಟ್ಟು ಮಾಡಿಕೊಂಡು ಆಗುವಾಗ ಹಾಡು ನಿಲ್ಲಿಸಿದ್ರು ಅವರು. ಅಷ್ಟೊತ್ತಿಗೆ ಪಾಯಸ ಆದಮೇಲೆ ಹೋಳಿಗೆ ಬಂತು. ಹೋಳಿಗೆ ಬಂದ ಕೂಡಲೇ ಇವರು ಶುರು ಮಾಡಿದರು ಮತ್ತೆ, ಏನು ಹೆಡಿಗೆಯಲ್ಲಿ ಹೋಳಿಗೆ ಹೊಡಗೆ ಕೊಡ್ದಲ್ ತುಪ್ಪ ಹೊಡೆದಳತ್ತಿಗೆ, ಒಂದು ಒಂದು ಬಿಡದೆ ಹೊಡೆದಳತ್ತಿಗೆ, ಹೆಡಿಗೆಯಲ್ಲಿ ಹೋಳಿಗೆ ಕೊಡ್ದಲ್ ತುಪ್ಪ ಹೊಡೆದಾಳತ್ತಿಗೆ ಹೊಡೆದಾಳತ್ತಿಗೆ ಅಂತ ಸಿಟ್ಟು ಬಂದವರೆಲ್ಲ ಹೋಳಿಗೆಯನ್ನು ಅಲ್ಲಿಯ ಮೂಲೆಗೆ ಸರಿಸಿ, ನಿಮ್ಮ ಹಾಡು ಬೇಡ, ನಿಮ್ಮ ಇದು ಬೇಡ ಅಂತೇಳಿ ಹುಡುಗನ ಕಡೆಯವರು ಸಿಟ್ಟು ಮಾಡಿಕೊಂಡ್ರು. ಆಗ ಎಲ್ಲರೂ ಹೇಳಿದರು, ಯಾಕೆ ತಮಾಷೆಗಲ್ವ ಮರ್ರೆ, ನೀವು ಯಾಕೆ ಇದಕ್ಕೆ ಸಿಟ್ಟು ಮಾಡ್ಕೊಳ್ತೀರಿ ಅಂತ. ಮತ್ತೆ ಕಡೆಗೆ ಹುಡುಗಿಯ ಅಪ್ಪ ಅಮ್ಮ ಹೋಗಿ ಅವ್ರ ಹತ್ರ ಕ್ಷಮೆ ಕೇಳಿಕೊಂಡು ಮತ್ತೆ ಕಡೆಗೆ ಅವರು ಊಟ ಮುಂದುವರಿಸಿದರು. ಹೀಗೆ ಇಂತಹ ಒಂದು ಸಂಪ್ರದಾಯದ ಮದುವೆಗಳು, ಸಾಂಪ್ರದಾಯಿಕ ಮದುವೆಗಳಲ್ಲದೆ ಕೆಲವೆಲ್ಲ ಸಂಪ್ರದಾಯ ಉಂಟಲ್ಲ, ಇದೆಲ್ಲ ಈಗಿನ ಆಧುನಿಕ ಜೀವನದಲ್ಲಿ ಬೇಕಾ ಅಂತ ನನಗನ್ಸೋದು. ಸಂಪ್ರದಾಯ ಬೇಕು ಹೌದು, ಆದರೆ ಆ ಎಷ್ಟೊಂದು ಬೆಳ್ಳಿ ಆಭರಣಗಳು, ಆಮೇಲೆ ಇದು ಚಿನ್ನ ಎಲ್ಲ ಕೊಟ್ಟು ಹುಡುಗನ ಕಾಲು ತೊಳೆದ್ರಲ್ಲ ವರಪೂಜೆ ಮಾಡೋದು ಅಂತೇಳಿ, ಆ ಹುಡುಗ ಯಾವ ಒಂದು ಅವನಿಗೆ ಆ ಯೋಗ್ಯತೆ ಉಂಟಾ ಕಾಲು ತೊಳಸ್ಕೊಳ್ಳುವಂಥದ್ದು ಮಾವನ ಹತ್ರ? ಆದರೂ ಪಾಪ ಅವರು ಆ ವರಪೂಜೆ ಮಾಡಿದಾಗ ನನಗೆ ಅಯ್ಯೋ ಅಂತ ಅನಿಸಿತ್ತು. ಅಂತಹ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಹತ್ರ ಈ ಮೂರ್ಖ ಕಾಲು ತೊಳಸ್ಕೊಂಡ್ನಲ್ಲ ಅಂತ. ಇರ್ಬೋದು, ಏನೋ ಆಗಿನ ಕಾಲದಲ್ಲಿ ಹಿಂದಿನ ಕಾಲದಲ್ಲಿ ಆಗಿದ್ದಿರ್ಬೋದು, ಆದರೆ ಅಂಥ ಸಂಪ್ರದಾಯಗಳನ್ನು ಈಗಲೂ ಇಟ್ಕೊಳ್ಳೋದು ಬೇಕಾ ಅನ್ನೋದು ನನಗೆ ಇವತ್ತಿಗೂ ಕೊರಿತಾ ಇರುವಂಥದ್ದು. ಇದಕ್ಕೇನಾದರೂ ಸಮಸ್ಯೆಗೆ ಪರಿಹಾರ ನಿಮ್ಮಲ್ಲಿ ಸಿಕ್ಕಿದರೆ ನಂಗೆ ಬಂದು ಹೇಳಿ, ಆಯಿತಾ?